So hi hello guys, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ ಅನ್ಕೊಳ್ಳೋಣ. ಸೊ ಗೈಸ್, ಇವತ್ತಿನ ಈ ಒಂದು ವಿಡಿಯೋ ಬಂದೈತೆ. ಸೊ ಇಷ್ಟು ದಿನ ಈ ವಿಡಿಯೋಸ್ ಬಂದಿರಲಿಲ್ಲ. ಸೊ ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗಿತ್ತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವತ್ತಿಂದ ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ನೋಡ್ತಾ ಇರ್ತೀರಾ. ಸೊ ಮೊದಲಿಗೆ ಈ ವಿಡಿಯೋನ ಯಾವ ಏನಪ್ಪ ಅಂತಂದರೆ, ಸೊ ನೀವು ಇವಾಗ ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರ್ಬೋದು, ಒಂದು ಗಣೇಶ್ ಅವ್ರದ್ದು ಡೈಲಾಗ್ ತುಂಬಾ ಟ್ರೆಂಡಿಂಗ್ನಲ್ಲಿ ನಡೀತಾ ಇದೆ. ಸೊ ಆ ಡೈಲಾಗ್ ಯಾವುದಂತಪ್ಪ ಅಂತಂದರೆ, ಸೊ ನಾನಿವಾಗ ಪ್ಲೇ ಮಾಡ್ತೀನಿ ನೋಡಿ.
ನಾನು ಮದುವೆ ಆದ್ರೆ ಇದೇ ಹುಡುಗಿನ ಮದುವೆ ಆಗೋದು ಅಂತ.
ಸೊ ಈ ಒಂದು ಡೈಲಾಗ್ಗೆ ಪ್ಲಸ್ BGMನ ಯೂಸ್ ಮಾಡ್ಕೊಂಡ್ಬಿಟ್ಟು ಒಂದು ವಿಡಿಯೋನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈ ವಿಡಿಯೋಗೆ ನಿಮ್ಮ ಫೋಟೋನ ಹಾಕೊಂಡ್ಬಿಟ್ಟು ಕೂಡ ನೀವು ಯಾವ ರೀತಿ ವಿಡಿಯೋನ ರೆಡಿ ಮಾಡ್ಕೋಬೋದು ಅಂತ ಸೊ ಕಂಪ್ಲೀಟಾಗಿ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಎಂಡ್ವರೆಗೂ ನೋಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮೊದಲಿಗೆ ನಾವು ಈ ವಿಡಿಯೋನ ಯಾವ ರೀತಿ ಆಗುತ್ತೆ ಅಂತ ನೋಡಬೇಕಾದ್ರೆ, ಸೊ ವಿಡಿಯೋ ಪ್ರೀ ಅಂತ ನೋಡಲೇಬೇಕಲ್ಲ. ಸೊ ಹಾಗಿದ್ರೆ ಮತ್ತೆ ತಡ, ಮೊದಲಿಗೆ ಹೋಗಿ ವಿಡಿಯೋನ ಪ್ರೀ ಮಾಡ್ಕೊಂಬರೋಣ ಬನ್ನಿ.
ನಾನು ಮದುವೆ ಆದ್ರೆ ಇದೇ ಹುಡುಗಿನ ಮದುವೆ ಆಗೋದು ಅಂತ.
ಸೊ ಗೈಸ್, ಈ ಪ್ರಿವ್ಯೂ ನಿಮ್ಗೆ ಏನಾದರೂ ಇಷ್ಟ ಆಗಿದೆ, ಸೊ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಸೊ ಓಕೆ, ಮೊದಲಿಗೆ ಈ ವಿಡಿಯೋನ ರೆಡಿ ಮಾಡೋಕ್ಕೆ ನಿಮಗೆ ಅಲೈಟ್ ಮೋಷನ್ ಅಂತ ಒಂದು ಅಪ್ಲಿಕೇಶನ್ ಅಂತ ಬೇಕಾಗುತ್ತೆ. So Alight Motion application link ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ ಮಾಡ್ಕೊಳ್ಳಿ. ಸೊ ಡೌನ್ ಮಾಡ್ಕೊಂಡ್ಬಿಟ್ಟಾದ್ಮೇಲೆ ಸೊ ಇಲ್ಲಿ ಮೊದಲಿಗೆ ಪ್ರೊಜೆಕ್ಟ್ನಲ್ಲಿ ಬಂದುಬಿಟ್ಟು so beat mark by PraveenEdits, ಆಮೇಲೆ Shake effect by PraveenEdits ಅಂತ ಈ ಎರಡು ಪ್ರೀಸೆಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅದು ಆಟೋಮೆಟಿಕ್ಕಾಗಿ ಆ್ಯಪ್ಗೆ ಇಂಪೋರ್ಟ್ ಆಗುತ್ತೆ. ಸೊ ಇಂಪೋರ್ಟ್ ಆದ ತಕ್ಷಣ ಈ ರೀತಿ ಬರುತ್ತೆ. ಸೊ ಈ ಎರಡನ್ನ ಇಂಪೋರ್ಟ್ ಮಾಡ್ಕೊಳ್ಳಿ. ಸೊ ಮೊದಲಿಗೆ ಬೀಟ್ ಮಾರ್ಕ್ನ ಓಪನ್ ಮಾಡ್ಕೊಂಡ್ರೆ ನಿಮಗೆ ಸೊ ಒಂದು ಸಾಂಗು, ಆಮೇಲೆ ಇದೊಂದು ಬ್ಯಾಕ್ಗ್ರೌಂಡ್ ಇಮೇಜ್ ಇರುತ್ತೆ. ಸೊ ಇಮೇಜ್ನ ಆ್ಯಡ್ ಮಾಡಬೇಕಿಲ್ಲಿ. ಸೊ ಆ ಲೇಯರ್ ಇದು. ಆಮೇಲೆ ನೀವು ನೋಡ್ತಿರ್ಬೋದು ಡೈಲಾಗ್ ಲೇಯರ್ಸ್ ಇರುತ್ತೆ. ಸೊ ಅದು ಈ ಕಡೆ ಸ್ಲೈಡ್ ಆಗಿರುತ್ತೆ. ಸೊ ಎಫೆಕ್ಟ್ ಆ್ಯಡ್ ಮಾಡಿದ ತಕ್ಷಣ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ. ಸೊ ಮೊದಲಿಗೆ ಏನು ಮಾಡಬೇಕಿಲ್ಲ, ಸೊ ಒಂದು ಮೂರು ಇಮೇಜ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೀವು ಬೇರೆ ಬೇರೆ ಇಮೇಜ್ನು ನಿಮ್ಮದು ಆ್ಯಡ್ ಮಾಡ್ಕೋಬೋದು, ನಿಮ್ಮ ಫ್ರೆಂಡ್ಸ್ದು ಯಾರ್ದು ಆ್ಯಡ್ ಮಾಡ್ಕೋಬೋದು, ಅಥವಾ ನಿಮ್ಮ ಹುಡುಗಿದು ಯಾರ್ದು ಆ್ಯಡ್ ಮಾಡ್ಕೋತಾರೆ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಸೊ ಸಿಂಪಲಾಗಿ ಮೂರು ಇಮೇಜ್ನ ಆ್ಯಡ್ ಮಾಡ್ಕೊಳ್ತೀನಿ ಮೊದಲಿಗೆ. ಸೊ ಈ ಮೂರು ಇಮೇಜ್ನ ಆ್ಯಡ್ ಮಾಡಿಬಿಟ್ಟಾದಮೇಲೆ ಸೊ ಇಷ್ಟು ಸಾಕು ನನಗೆ. ಮುಂದೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ. ಸೊ ಇವಾಗ ಹಿಂದೆ ಬಂದುಬಿಟ್ಟು ಸೊ ಸೈಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ಟು ನಿಮಗೆ ಈ ಟೆಕ್ಸ್ಟ್ ಲೇಯರ್ ಏನು ಕಾಣ್ತಿದೆ ನೋಡಿ, ಈ ಟೆಕ್ಸ್ಟ್ ಲೇಯರ್ನ ಕಾಪಿ ಲೇಯರ್ ಅಂತ ಮಾಡ್ಕೊಂಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಈ ಎಲ್ಲ ಟೆಕ್ಸ್ಟ್ಗಳನ್ನ ಈ ರೀತಿ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಈ ರೀತಿ ಪೇಸ್ಟ್ ಸ್ಟೈಲ್ ಅಂತ ಕೊಟ್ಬಿಟ್ರೆ ನಿಮಗೆ ಅದು ಈ ರೀತಿ ಕರೆಕ್ಟಾಗಿ ಆ್ಯಡ್ ಆಗುತ್ತೆ. ಸೊ ಇಷ್ಟು ಆ್ಯಡ್ ಆದಮೇಲೆ ಸೊ ಈ ಕೆಳಗಡೆ ಈ ಹೇಳಿದ್ನಲ್ಲ ಇಮೇಜ್ ಲೇಯರ್ ಅಂತ, ಸೊ ಈ ಇಮೇಜ್ ಲೇಯರ್ನ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಕಲರ್ ಆ್ಯಂಡ್ ಫಿಲ್ ಆಪ್ಷನಲ್ಲಿ ಹೋಗಿಬಿಟ್ಟು ಸೊ ಇಲ್ಲಿ ಸ್ಟಾರ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಸೊ ನಿಮಗೊಂದು ಯಾವುದೋ ಒಂದು ಫೋಟೋ ಬೇಕಾದರೆ ಸೊ ಆ ಒಂದು ಫೋಟೋನ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ನಾನಿವಾಗ ಈ ಫೋಟೋನ ಆ್ಯಡ್ ಮಾಡ್ಕೋತೀನಿ.
ಸೊ ಈ ಫೋಟೋ ಇಲ್ಲಿ ಕಾಣುತ್ತೆ ಈ ರೀತಿ. ಸೊ ನೀವು ಬೇರೆ ಯಾವ ಫೋಟೋನ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಸೊ ಇಷ್ಟಾದಮೇಲೆ ಸೊ ಈ ಮೂರು ಎಫೆಕ್ಟ್ ಏನಿದೆ ನೋಡಿ, ಈ ಮೂರು ಎಫೆಕ್ಟ್ ಬಂದುಬಿಟ್ಟು ನಾನು ಸೇಕ್ ಎಫೆಕ್ಟ್ನಲ್ಲಿ ಕೊಟ್ಟಿರ್ತೀನಿ. ಸೊ ಫಸ್ಟ್ ಎಫೆಕ್ಟ್ನ ಈ ರೀತಿ ಕಾಪಿ ಲೇಯರ್ ಅಂತ ಮಾಡ್ಕೊಳ್ಳಿ. ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಫಸ್ಟ್ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೊ ಪೇಸ್ಟ್ ಸ್ಟೈಲಲ್ಲಿ ಮುಂದೆ ಆ್ಯರೋ ಕಾಣ್ತದೆ ನೋಡಿ, ಆ್ಯರೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಕಲರ್ ನೇಮ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಅಂತ ಕೊಟ್ಟು ಆಮೇಲೆ ಮತ್ತೆ fill screen fill to composition area ಅಂತ ಕೊಡಿ. So fill to composition area ಅಂತ ಕೊಟ್ಬಿಟ್ರೆ ನಿಮಗೆ ಇಮೇಜ್ ಕರೆಕ್ಟಾಗಿ ಅದು ಅಡ್ಜಸ್ಟ್ ಆಗುತ್ತೆ. ಸೊ ಅದೇ ರೀತಿಯಲ್ಲಿ ಸೇಮು ಇವಾಗ ಎರಡನೇ ಇಮೇಜ್ ಕೂಡ ಕಾಪಿ ಲೇಯರ್ ಅಂತ ಮಾಡ್ಕೊಂಬಂದ್ಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಮತ್ತೆ ಎರಡನೇ ಇಮೇಜ್ಗೆ ಈ ರೀತಿ ಪೇಸ್ಟ್ ಅಂತ ಕ್ಲಿಕ್ ಮಾಡ್ಕೊಂಬಿಟ್ಟು ಕಲರ್ ನೇಮ್ ಮಾಡ್ಕೊಂಬಿಟ್ಟು ಪೇಸ್ಟ್ ಅಂತ ಮಾಡಿಕೊಂಡು ಮತ್ತೆ ಫಿಲ್ ಕಂಪೋಸಿಷನ್ ಏರಿಯಾ ಅಂತ ಮಾಡ್ಕೊಂಡ್ರೆ ಕರೆಕ್ಟಾಗಿ ಇಮೇಜ್ ಅನ್ನೋದು ಅಡ್ಜಸ್ಟ್ ಆಗುತ್ತೆ. ಸೊ ಮೂರನೇ ಎಫೆಕ್ಟ್ ಏನಿಲ್ಲ, ಬರೀ ಕಾಪಿ ಆ್ಯಂಡ್ ಪೇಸ್ಟ್ ಮಾಡಬೇಕಷ್ಟೇ ಎಫೆಕ್ಟ್ನ. ಸೊ ಈ ರೀತಿ ಎಫೆಕ್ಟ್ನಲ್ಲಿ ಬಂದುಬಿಟ್ಟು ಕಾಪಿ ಎಫೆಕ್ಟ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಇವಾಗ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಮೂರನೇ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಪೇಸ್ಟ್ ಎಫೆಕ್ಟ್ ಅಂತ ಕೊಡಿ. ಸೊ ಈ ಏನು ಮೂರು ಪ್ರೊಸೆಸ್ ಇದೆಯಲ್ಲ, ಸೊ ಎಲ್ಲ ವಿಡಿಯೋಗಳಿಗೂ ಸೇಮು. ಈ ರೀತಿ ಮೂರು ಇಮೇಜ್ಗಳಿಗೆ ಏನು ಎಫೆಕ್ಟ್ ಆ್ಯಡ್ ಮಾಡಿದ್ರಲ್ಲ, ಸೊ ಅದೇ ರೀತಿ ಮುಂದೆ ಮೂರು ಮೂರು ಇಮೇಜ್ಗೆ ಎಫೆಕ್ಟ್ನ ಆ್ಯಡ್ ಮಾಡ್ತಾ ಹೋಗ್ಬೇಕು ಎಂಡ್ವರೆಗೂ ಇಮೇಜ್ನ ಆ್ಯಡ್ ಮಾಡ್ಕೊಂಬಿಟ್ಟು. ಸೊ ಇಷ್ಟಾದಮೇಲೆ ಸೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ರೆ ನಿಮಗೆ ಸೊ ಕಲರ್ ರೀಡಿಂಗ್ ಲೇಯರ್ನ ಸಹ ನಾನು ಕೊಟ್ಟಿರ್ತೀನಿ. ಸೊ ಈ ರೀತಿ ಕಾಪಿ ಫೋರ್ ಲೇಯರ್ಸ್ ಅಂತ ಮಾಡ್ಕೊಂಬಿಟ್ಟು ಸೊ ಬಿಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ನಿಮ್ಮ ಫೋಟೋ ಎಲ್ಲಿಂದ ಶುರು ಆಗುತ್ತೋ ಅಲ್ಲಿಂದ ಈ ರೀತಿ ಪೇಸ್ಟ್ ಎಫೆಕ್ಟ್ ಮಾಡ್ಕೊಂಬಿಟ್ರೆ ಕರೆಕ್ಟ್ ಆಗೋದು. ವಿಡಿಯೋ ಎಂಡ್ ಲೇಯರು ಅಂದರೆ ವಿಡಿಯೋ ಎಂಡ್ವರೆಗೂ ಅಡ್ಜಸ್ಟ್ ಆಗುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ನಿಮ್ಮದು ವಾಟರ್ ಮಾರ್ಕ್ನ ಆ್ಯಡ್ ಮಾಡ್ಕೊಳ್ತಾರೆ. ವಾಟರ್ ಮಾರ್ಕ್ನ ಆ್ಯಡ್ ಮಾಡ್ಕೊಂಬಿಟ್ಟು ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕ್ಕೆ ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು ಸೊ ನಿಮ್ಮ ಮೊಬೈಲ್ನ 1080pನಲ್ಲಿ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡ್ತೀರಿ. ಸೊ ವಿಡಿಯೋನ 1080pನಲ್ಲಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ, ಅಂದರೆ 720pನಲ್ಲಿ ಕೂಡ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಕೂಡ 720pನಲ್ಲೇ ಮಾಡ್ಕೊಳ್ತೀನಿ. ಸೊ ಗಾಯ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.